ವಾಲ್ಮೀಕಿ ಕೇಸಲ್ಲಿ ಇಡೀ ಚಾರ್ಜ್ ಶೀಟ್ ಅಲ್ಲಿ ನಾಗೇಂದ್ರ ಅವರ ಹೆಸರನ್ನ ಉಲ್ಲೇಖ ಮಾಡಿದ್ರು ಸರ್.
ನಾಗೇಂದ್ರ ಸೂಚನೆ ಮೇಲೆ ಹಣ ವರ್ಗಾವಣೆ ಆಗಿದೆ ಅಂತ ಉಲ್ಲೇಖ ಆಗಿದೆ.
ಇರ್ಬೋದು, ನೋಡಿಲ್ಲ ನಾನು. ನಾನು ಇಡೀ ರಿಪೋರ್ಟ್ ಏನು ನಮಗೇನು ಬಂದಿಲ್ಲ ಯಾವುದು.
ಬಟ್ ಎಸ್ ಐ ಟಿ ಮಾಡಿದ್ರಲ್ಲಿ ಅವರ ಹೆಸರೇ ಇರಲಿಲ್ಲ.
ಇಲ್ಲ, ಅವ್ರು ಇರ್ಲಿಲ್ಲ ಅಂತ ಆ ಸಂದರ್ಭದಲ್ಲಿ ಅವರು ಇನಿಷಿಯಲ್ ಇನ್ವೆಸ್ಟಿಗೇಷನ್ ಅಲ್ವಾ ಅದು, ಅದರಲ್ಲಿ ಇರ್ಲಿಲ್ಲ ಅಂತ ಅವರು ಹೇಳಿದ್ದಾರೆ.
ರಿಪೋರ್ಟ್
ಈಗ ಇಡಿನವ್ರು ಇದೆ ಅಂತ ಹೇಳಿದ್ರೆ ಅದೇ ಆಗುತ್ತೆ. ಅವರು ಚಾರ್ಜ್ ಶೀಟ್ ಹಾಕ್ಬೇಕಲ್ಲ,
ಒಂದೇ ಕೇಸು ಎರಡು ಡಿಫ್ರೆಂಟ್.
ಏನ್ ಮಾಡ್ತೀರಿ? ಇಡಿನವರು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಆಮೇಲೆ ಸಿ ಬಿ ಐನವರು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಆ ನಾವು ಎಸ್ ಐ ಟಿನವರು ಇನ್ವೆಸ್ಟಿಗೇ ಮೂರು ಮೂರು ಏಜೆನ್ಸಿ ಇನ್ವೆಸ್ಟಿಗೇಷನ್ ಇದೆ.
ಸರ್, ಈಗ I T E D ರಾಜಕೀಯ ಪ್ರೇರಿತ ಅಂತ ಆರೋಪ ಮಾಡ್ತಾ ಇದ್ರಿ. ಈಗ ಚಾರ್ಜ್ ಶೀಟ್ ಸಲ್ಲಿಕಿರೋ ಸಲ್ಲಿಕೆ ಸಲ್ಲಿಕೆ ಮಾಡಿರೋದು ಕೂಡ ರಾಜಕೀಯ ಪ್ರೇರಿತ ಅಂತನಾ ಏನು?
ಅದನ್ನ ನೋಡ್ಬೇಕು, ಯಾಕೆಂದ್ರೆ ನಾನು ರಿಪೋರ್ಟ್ ನೋಡಿಲ್ಲ. ಈಗ ನೀವ್ ಹೇಳಿದ್ದೆ ಕೇಳಿದ್ದಷ್ಟೇ. ನನಗೆ ರಿಪೋರ್ಟ್ ಏನು ಯಾವುದು ನಮ್ಮ ಡಿಪಾರ್ಟ್ಮೆಂಟಿಗೆ ಯಾವುದು ರಿಪೋರ್ಟ್, ನಮ್ಮ ಸರ್ಕಾರಕ್ಕೆ ಏನು ರಿಪೋರ್ಟ್ ಬಂದಿಲ್ಲಲ್ಲ. ಆ ರಿಪೋರ್ಟ್ ಬಂದಾಗ ಅದರ ಬೇಸಿಸ್ ಮೇಲೆ ನಾವು ಕಮೆಂಟ್ ಮಾಡ್ಬೋದು. ಗೊತ್ತಿಲ್ಲದೆ ನಾನು ಸುಮ್ ಸುಮ್ನೆ ಏನಂತ ಮಾಡೋದು?
ಸರ್, ಭಾಸ್ಕರ್ ರಾವ್ ಅವರು ನಿಮ್ಮ ಮೇಲೆ ಒಂದು ಆರೋಪ ಮಾಡಿದ್ದಾರೆ. ಅಂದ್ರೆ ಬಿಜೆಪಿ ಕಚೇರಿಗೆ ಸರಿಯಾದಂತ ಭದ್ರತೆಯನ್ನ ಕೊಡ್ತಿಲ್ಲ ಅನ್ನೋಂಥದ್ದು. ಸೊ ಗೃಹ ಸಚಿವರು ಸಂಪೂರ್ಣವಾಗಿ ರಾಜ್ಯದಲ್ಲಿ ಫೇಲ್ಯೂರ್ ಆಗಿದ್ದಾರೆ. ಸೊ ಕೇವಲ ಗೋಡಂಬಿ ಮತ್ತು ದ್ರಾಕ್ಷಿ ಗೃಹ ಸಚಿವರು ಅಂತ ಹೇಳಿದ್ದಾರೆ.
ಈಗ ನಾನು ಕಮೆಂಟ್ ಮಾಡೋದು ಅಷ್ಟು ಸಮಂಜಸವಾಗಿರೋದಿಲ್ವೋ ಏನೋ. ಅವರೇ ಕಮಿಷನರ್ ಇದ್ರು, ಅವರು ಹಿರಿಯ ಅಧಿಕಾರಿಗಳಾಗಿ ಎ ಡಿ ಜಿ ಪಿ ಲೆವೆಲ್ನಲ್ಲಿ ಅವರು ಇದ್ರು. ಈಗ ನಾನು ಅವರ ಕಾಲದಲ್ಲೆಲ್ಲ ಏನೇನು ಅನ್ನೋದನ್ನೆಲ್ಲ ಹೇಳಕ್ ಹೇಳ್ಬೇಕಾ? ಇದು which hunting ಅಂತೀವಿ, ಅದೆಲ್ಲ ಆಗೋದು ಸರಿ ಇಲ್ಲ. ಒಟ್ಟಲ್ಲಿ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಚೆನ್ನಾಗಿದೆ, ಕಠಿಣವಾದ ನಿರ್ಧಾರಗಳನ್ನ ತಗೊಂಡಿದ್ದೇವೆ. ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ಲಿಗೆ ಹೋಗ್ತಕ್ಕಂಥ ಅನೇಕ ಘಟನೆಗಳನ್ನ ಮುಲಾಜಿಲ್ದೆ ನಾವು ಕ್ರಮ ತಗೊಂಡಿದ್ದೇವೆ. ಅದು ಯಾವುದು ಒನ್ ಟೂ ತ್ರೀ ಫೋರ್ ನಾನು ಬೇಕಾದ್ರೆ ಪಟ್ಟಿ ಮಾಡಿ ಕೊಡ್ತೇನೆ ನಿಮ್ಗೆ. ಯಾವುದು ಮುಲಾಜಿಲ್ದೆ ನಾವು ಇವತ್ತು ಅವರು ಆ ರಾಮೇಶ್ವರ ಕೆಫೆ ವಿಚಾರ ಮಾತಾಡ್ತಾರೆ. ರಾಮೇಶ್ವರ ಕೆಫೆ ಆ ತಕ್ಷಣ within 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 no time Karnataka ಪೊಲೀಸ್ನವರು ಅವರನ್ನ ಟ್ರ್ಯಾಕ್ ಮಾಡಿದ್ರು. ಟ್ರ್ಯಾಕ್ ಮಾಡಿ ಅವನು ಯಾದಗಿರಿಗೆ ಹೋಗಿ ಅಲ್ಲಿ ತಪ್ಪಿಸ್ಕೊಂಡು ಹೋಗೋವರೆಗೂ ಕೂಡ ನಾವು ಟ್ರ್ಯಾಕ್ ಮಾಡಿ ಕರ್ನಾಟಕ ಪೊಲೀಸ್ನವರು ಮಾಡಿದ ನಂತರ ಎನ್ ಐ ಎ ಬಂತು. ಎನ್ ಐ ಎಗೆ ಬೇಸಿಕ್ ಇನ್ಫಾರ್ಮೇಶನ್ ಕೊಟ್ಟವ್ರು ಯಾರು? ಕರ್ನಾಟಕ ಪೊಲೀಸ್ನವರೇ ಕೊಟ್ಟಿದ್ದು. ಆ ಆಧಾರದ ಮೇಲೆ ಅವ್ರು ಹೋಗಿ ಇಲ್ಲಿ ವೆಸ್ಟ್ ಬೆಂಗಾಲ್ನಲ್ಲಿ ಹಿಡ್ಕೊಂಡು ಬಂದ್ರು ಅಂತ ಬಿಟ್ರೆ, ನಾವು ಬೇಸಿಕ್ ಇನ್ಫಾರ್ಮೇಶನ್ ಅವನ್ ಕ್ಯಾಪ್ ಹಾಕೊಂಡಿದ್ದ, ಮಗ ತಮಿಳುನಾಡಲ್ಲಿ ಕ್ಯಾಪ್ ಪರ್ಚೇಸ್ ಮಾಡ್ದ, ಆ ಕ್ಯಾಪ್ ನಿಂದ ನಾವು ಅವನನ್ನ ಡಿಟೆಕ್ಟ್ ಮಾಡಿದ್ವಿ. ಆಮೇಲೆ ಅವನು ಯಾವ ರೀತಿ ಬಸ್ಸಲ್ಲಿ ಹೋಗ್ತಾ ಇದ್ದ ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡಿ ನಾವು ಎನ್ ಐ ಅವ್ರಿಗೆ ಕೊಡ್ಲಿಲ್ಲ, ಫೀಡ್ ಮಾಡ್ಲಿಲ್ವಾ? ಅದ್ರ ಜೊತೆಗೆ ಇವತ್ತು ದರ್ಶನ್ ಅವ್ರ ಕೇಸ್ನಲ್ಲಿ ನಾವು ಕಾನೂನು ಕ್ರಮ ಸರಿಯಾಗಿ ತಗೊಂಡಿಲ್ವಾ ಇಲ್ಲಿವರೆಗೂ? ಅಥವಾ ಬೇರೆ ಬೇರೆ ಕೇಸ್ನಲ್ಲಿ ಕೂಡ ನಾವು ಯಾವುದೇ ಮುಲಾಜಿಲ್ಲದೆ ಇವತ್ತು ಮಾಡಿದ್ದೀವಿ. ಯಾವುದೇ ಕೂಡ ಇವತ್ತು ಆ, ಗಣೇಶನ ಹಬ್ಬ ನಡೀತಾ ಇದೆ. ಇಲ್ಲಿವರೆಗೂ ಆ ಗಣೇಶನ ಕೃಪೆಯಿಂದ ಯಾವ ಘಟನೆಗಳು ನಡೆಯೋಕ್ ಬಿಟ್ಟಿಲ್ಲ. ನಾವು ಎಲ್ಲ ಕಡೆ ಫೋರ್ಸ್ ಡಿಪ್ಲಾಯ್ ಮಾಡಿದ್ದೇವೆ, ಮುಂಜಾಗೃತಾ ಕ್ರಮ ತಗೊಂಡಿದ್ದೇವೆ. ಸುಮ್ಮನೆ ಹೇಳಬೇಕು ಅಂದ್ರೆ ನಾನು ತೆಗಿಬೇಕಾಗ್ತದೆ ನಾನು ಕೂಡ ಎಲ್ಲ ಅವ್ರ ಕತೆಗಳನ್ನ.
ಸರ್, ಹಾಗೇನೆ CCB ಪೊಲೀಸ್ನವರಿಂದ ಜನರಿಗೆ ಏನು ಪ್ರಯೋಜನ
Sir, fast track court ಏನಾದ್ರು ಮಾಡ್ತೀರಾ ಸರ್ ದರ್ಶನ್?
ಸಿ ಸಿ ಬಿ ಪೊಲೀಸರು ವಸೂಲಿಗೆ ಅಂತಾನೆ ಇಟ್ಕೊಂಡಿರೋದು
ಇಲ್ಲ. ಸಿಸಿಬಿ ಪೊಲೀಸ್ನವ್ರನ್ನ ವಜಾ ಮಾಡಬೇಕು,
ನೋಡಿ,
ಡಿಪಾರ್ಟ್ಮೆಂಟ್ ನ ಅಂತ ಹೇಳಿದಾರೆ.
ವಸೂಲಿ ಮಾಡ್ತಾ ಇದ್ದಾರೆ ಸಿಸಿಬಿ ಅವರು.
ಅಂದ್ರೆ ಅವರಿದ್ದಾಗೂ ಇತ್ತಲ್ವಾ? ಅವ್ರ ಕಮಿಷನರ್ ಇದ್ದಾಗ ಇರ್ಲಿಲ್ವಾ?
ಅವರಿದ್ದಾಗ
ಅವರು ಅಲ್ಲ ರೀ, ಕಮಿಷನರ್ ಇದ್ದಾಗ ಇತ್ತೋ ಇಲ್ವೋ?
ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ ಸರ್, ಅವ್ರು ನಾವ್ ಆಗ್ಲೇ ವಜಾ ಮಾಡಕ್ಕೆ ಅಂತ
ಭಾಸ್ಕರ್ ರಾವ್ ಕಮಿಷನರ್ ಇದ್ದಾಗ ಇತ್ತೋ ಇಲ್ವಾ? ಅಂದ್ರೆ ಅವರು ಅದನ್ನ ವಸೂಲಿಗೆ ಇಟ್ಕೊಂಡಿದ್ರ? ಅಲ್ಲಲ್ಲ, ಈಗ ರಾಜಕಾರಣಿ ಆಗಿದ್ದಾರೆ ಪಾಪ, ಅದನ್ನ ಹೇಳ್ಬೇಕು, ಹೇಳ್ತಾರೆ.
ಅವಾಗ್ಲೂ ಮಾಡಕ್.
ಅವರ ಅಧಿಕಾರಿ ಆಗಿದ್ದಾಗ ಸಿ ಸಿ ಬಿ ಪೊಲೀಸ್ ಇತ್ತಲ್ವಾ? ಇತ್ತು ಅಂತ ಒಪ್ಕೊಳ್ಳೋದಾದ್ರೆ ನೀವು ಅದನ್ನ ನೀವು ಕೂಡ ಅದಕ್ಕೆ ಇಟ್ಕೊಂಡಿದ್ರಾ? ಆ ವಸೂಲಿಗೆ ಇಟ್ಕೊಂಡಿದ್ರಾ? ಪ್ರಶ್ನೆಗಳು ಬದ್ವ ಆಗ್ತವೆ. ಹೇಳೋದು ಸುಲಭ, ಯಾರು ಬೇಕಾದ್ರೂ ಹೇಳ್ಬೋದು.